ನಮಸ್ಕಾರ. ಇವತ್ತು ಜಗತ್ತಿನಾದ್ಯಂತ ಎಲ್ಲ ಜನರು ನೋಡ್ತಿರ್ತಕ್ಕಂಥ ಹಿಂದೂಗಳ ದೊಡ್ಡ ಒಂದು ಮಹೋತ್ಸವ ಅಂತಂದರೆ ಕುಂಭಮೇಳ. ಕುಂಭಮೇಳ ಸಮುದ್ರ ಮಂಥನದ ಟೈಮ್ನಲ್ಲಿ ಸಮುದ್ರನ ಏನು ಕಳೆದಂಥ ಸಂದರ್ಭದಲ್ಲಿ ಅಮೃತ ಏನು ಬಂತು, ಅಮೃತನ ತಗೊಂಡೋಗ್ತಿರ್ಬೇಕಾದ್ರೆ ಮೂರ್ನಾಲ್ಕು ಬಿಂದುಗಳು ಏನೋ ಅಮೃತ ಬಿಂದುಗಳು ಬಿದ್ದಂಥ ಕಾರಣದ ಕಾರಣದಿಂದಾಗಿ ಆ ಪ್ರಯಾಗ ರಾಜ್ನಲ್ಲಿ ಏನು ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿಯಾಗಿ ಸರಸ್ವತಿ ನದಿ ಹರಿತದೋ ಅಂಥ ಜಾಗದಲ್ಲಿ ಒಂದು ಪೂರ್ಣಕುಂಭ ಸ್ನಾನವನ್ನು ಮಾಡೋದ್ರ ಮುಖಾಂತರ ಜಗತ್ತಿನಾದ್ಯಂತ ಎಷ್ಟು ಜನ ಹಿಂದೂ ಧರ್ಮದ ಅನುಯಾಯಿಗಳಿದ್ದರೆ ಅವರೆಲ್ಲರೂ ಕೂಡ ಇವತ್ತು ಒಂದು ಬಂದು ಪವಿತ್ರವಾದ ಸ್ನಾನವನ್ನು ಮಾಡಿ ನಾವು ಧನ್ಯರಾಗಿದ್ದೇವೆ ಅನ್ನೋ ಮನೋಭಾವದಿಂದ ಅವರು ದೇಶಗಳಿಗೆ ತೆರಳ್ತಿರ್ತಕ್ಕಂಥ ನಾವು ನೋಡಿದ್ದೀವಿ. ಏನೋ ಅವತ್ತಿನ ದಿವಸದಲ್ಲಿ ಆದಿಶಂಕರಾಚಾರ್ಯರು, ಜಗದ್ಗುರು ಆದಿಶಂಕರಾಚಾರ್ಯರು ನಾಲ್ಕು ಕಡೆ ಒಂದು ಪೀಠವನ್ನು, ಶಕ್ತಿ ಪೀಠವನ್ನು ಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತಿನ ಪರಿಸ್ಥಿತಿನಲ್ಲಿ ವಿದೇಶಿ ಆಕ್ರಮಣಕಾರರು, ಮೊಘಲರು ಇವರೆಲ್ಲ ದೊಡ್ಡ ಮಟ್ಟದ ದಾಳಿಗಳನ್ನ ಮಾಡ್ತಾ ಇರ್ತಾರೆ. ಆ ದಾಳಿಗಳನ್ನ ನಿಲ್ಲಿಸೋದಕ್ಕೋಸ್ಕರ ಒಂದು ಸೈನಿಕರ ಪಡೆಯನ್ನು ಕಟ್ಟಬೇಕಾಗಿರುತ್ತದೆ. ಆ ಒಂದು ಶಂಕರಾಚಾರ್ಯರ ಒಂದು ದೂರಾಲೋಚನೆ ಮತ್ತು ಅವರ ಕ ಒಂದು ಐಡಿಯಾಲಜಿ ಪ್ರಕಾರ ನಾಗಾ ಸೈನಿಕರು ಅಂತ ಏನು ಕರಿತೀವಿ, ವಾರಿಯರ್ಸು, ನಾಗಾ ಸೈನಿಕರ ಪಡೆಯನ್ನು ಕಟ್ಟಿ ಧರ್ಮದ ರಕ್ಷಣೆಗೋಸ್ಕರ ಅವರು ಸ್ಥಾಪನೆ ಮಾಡಿರ್ತಾರೆ. ಹದಿಮೂರು ಅಖಾಡಗಳು, ಮತ್ತು ವೈಷ್ಣವ ಪಂಥ ಆಗಿರ್ಬೋದು, ಶೈವ ಪಂಥ ಆಗಿರ್ಬೋದು, ಸಿಖ್ ಪಂಥದಲ್ಲಿ ಆಗಿರ್ಬೋದು, ಎಲ್ಲರನ್ನೂ ಕೂಡ ಒಟ್ಟುಗೂಡಿಸ್ಕೊಂಡು ಹದಿಮೂರು ಅಖಾಡಗಳನ್ನ ಸ್ಥಾಪನೆ ಮಾಡಿ ಅದಕ್ಕೆ ಒಬ್ಬ ಮಹಾಮಂಡಲೇಶ್ವರ ಅಂತೇಳಿ ಒಬ್ಬರನ್ನ ನೇಮಕ ಮಾಡಿ ಧರ್ಮದ ರಕ್ಷಣೆಗೋಸ್ಕರ ಈ ಪಡೆಯನ್ನು ತಯಾರು ಮಾಡಿರ್ತಕ್ಕಂಥದ್ದು. ಮಧುರಾ ನಗರದಲ್ಲಿ ಏನೋ ಮೊಘಲರು ಆಕ್ರಮಣ ಮಾಡಿದ್ರು, ಅಲ್ಲಿದ್ದಂತಹ ಹೆಣ್ಮಕ್ಳುಗಳನ್ನೆಲ್ಲ ಬಂದಿಯಾಗಿ ಮಾಡಿಕೊಂಡು ಇಡೀ ಮಧುರಾ ನಗರವನ್ನು ದೋಚ್ತಿದ್ದಂಥ ಸಂದರ್ಭದಲ್ಲಿ ಕೇವಲ ಸಾವಿರ ಎರಡು ಸಾವಿರ ಸಂಖ್ಯೆಯಲ್ಲಿದ್ದಂತಹ ನಾಗಾ ಸಾಧುಗಳು ಇಪ್ಪತ್ತು ಮೂವತ್ತು ಸಾವಿರ ಜನ ಇದ್ದಂತಹ ಮೊಘಲರ ಪಡೆಯನ್ನು ಇನ್ನೆಲ್ಲಿಂದಂತೆ ಹೋರಾಟ ಮಾಡಿ ಅವ್ರನ್ನ ದಿಕ್ಕಾಪಾಲಾಗಿ ಓಡುವಂತೆ ಮಾಡಿದ್ದು ಈ ನಾಗಸಾಧುಗಳು. ಕೇವಲ ಧರ್ಮ ರಕ್ಷಣೆಗೋಸ್ಕರ ಅವರು ಏನು ತಮ್ಮ ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲವನ್ನೂ ಬಿಟ್ಟು ತಮ್ಮ ಪಿಂಡವನ್ನು ತಾವೇ ಬಿಟ್ಟುಕೊಂಡು ಧರ್ಮಕ್ಕೋಸ್ಕರ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊಂಡು ಧರ್ಮ ರಕ್ಷಣೆಗಾಗಿ ದುಡಿಯುವಂಥ ಏಕೈಕ ಒಂದು ಪಂಗಡ ಯಾವ್ದಾರ ಇದ್ದರೆ, ಯಾವ್ದಾರ ಸೇನೆ ಇದ್ದರೆ ಅದು ನಾಗಾ ಸಾಧುಗಳ ಸೇನೆ. ಎಷ್ಟೋ ಲಕ್ಷಾಂತರ ಜನ ಇವತ್ತು ನಾಗಾ ಸಾಧುಗಳು ಮೈ ಮೇಲೆ ತುಂಡು ಬಟ್ಟೆ ಇಟ್ಕೊಂಡು, ಕೈಯಲ್ಲಿ ತ್ರಿಶೂಲ, ಖಡ್ಗ, ಗದೆ ಎಲ್ಲವನ್ನು ಹಿಡ್ಕೊಂಡು ಏನು ಹಿಂದೆ ಬರ್ತಾಯಿದ್ರು, ಹಿಂದೆ ಆ ಮೊಘಲರ ಕಾಲದಲ್ಲಿ ಯುದ್ಧ ಮಾಡಿದರು, ಆ ಒಂದು ಶೈಲಿಯೊಟ್ಟಿಗೆ ಎಲ್ಲಿಂದ ಬರ್ತಾರೆ, ಎಲ್ಲಿಂದ ಹೋಗ್ತಾರೆ ಅನ್ನೋದೇ ಅರಿವಿಲ್ಲ. ಆ ಮಟ್ಟಕ್ಕೆ ಈ ಪೂರ್ಣ ಕುಂಭ ಯಾವಾಗ ಯಾವಾಗ ನಡೀತದೆ ಆ ಸಂದರ್ಭದಲ್ಲಿ ಬಂದು ಪುಣ್ಯ ಸ್ಥಾನದಲ್ಲಿ ಭಾಗವಹಿಸಿ ತದನಂತರ ಅವರು ತಪಸ್ಸು ಮಾಡ್ತಿದ್ದಂಥ ಹಿಮಾಲಯ ತಪ್ಪಲುಗಳಾಗಿರ್ಬೋದು, ಗೊಂಡಾರಣ್ಯಗಳಾಗಿರ್ಬೋದು, ಇಂಥ ಅರಣ್ಯಗಳಲ್ಲಿ ಅವರು ತಪಸ್ಸನ್ನು ಮಾಡಿ, ಘೋರ ತಪಸ್ಸನ್ನು ಮಾಡಿ ಒಂದು ಸಿದ್ಧಿಯನ್ನು ಪಡ್ಕೊಳ್ಳೋಂಥ ಜನ ಅಂತಂದರೆ ನಾಗಾಸಾಧುಗಳು. ಇವತ್ತೇನಾಗಿತ್ತು ಅಂದರೆ ಬ್ರಿಟಿಷ್ನವರು ಅವತ್ತಿನ ಕಾಲದಲ್ಲಿ ಪೂರ್ಣಕುಂಭ ಅವರ ಸೂಪರ್ವಿಸ್ ಸೂಪರ್ವಿಷನ್ ನಡೆಯುವಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯಾಗಿ ಎಲ್ಲರೂ ಕೂಡ ಈ ಈ ಕುಂಭಮೇಳದಲ್ಲಿ ಭಾಗವಹಿಸ್ತಾರೆ. ಆವಾಗಲೇ ಬ್ರಿಟಿಷರಿಗೆ ಅನಿಸಿರ್ತಾರೆ, ಈ ಪೂರ್ಣಕುಂಭದಲ್ಲಿ ಇಷ್ಟೊಂದು ಹಿಂದೂಗಳು, ಇಷ್ಟೊಂದು ಸನಾತನ ಧರ್ಮವನ್ನು ಅನುಕರಣೆ ಮಾಡುವಂಥವ್ರು, ಅನುಸರಿಸೋಂಥವ್ರು ಒಟ್ಟಾಗಿ ನಮ್ಮ ಮೇಲುಗಡೆ ಬಿದ್ದರೆ ನಮ್ಮ ಈಸ್ಟ್ ಇಂಡಿಯಾ ಕಂಪ್ನಿನೂ ಇಲ್ಲ, ಬ್ರಿಟಿಷ್ ಸಾಮ್ರಾಜ್ಯನೂ ಇಲ್ಲ, ಎಲ್ಲ ನಶಿಸೋಗುತ್ತೆ ಅನ್ನೋ ಒಂದು ಹೆದರಿಕೆ ಅವತ್ತಿನ ಕಾಲದಲ್ಲಿ ಬ್ರಿಟಿಷ್ನವ್ರಿಗಿತ್ತು. ಅಂಥ ಒಂದು ಪ್ರಬಲ ಪಡೆ ಅಂತಂದರೆ ಈ ನಾಗಾ ಸಾಧುಗಳ ಪಡೆ ಈ ಕುಂಭಮೇಳಕ್ಕೆ ಬರ್ದ ಬಂದಿರ್ ಬರ್ತಿರ್ತಕ್ಕಂಥ ಎಲ್ಲ ಹಿಂದೂ ಧರ್ಮದ ರಕ್ಷಕರ ಪಡೆ ಅಂತ ಅವತ್ತು ಅವ್ರಿಗೆ ಅರಿವಾಗಿತ್ತು. ತದನಂತರ ಏನಾಯಿತು ಅಂತಂದರೆ, ಇವತ್ತು ಏನು ನಾಗಾ ಸಾಧುಗಳು ಒಂದು ಧರ್ಮ ರಕ್ಷಣೆಗೋಸ್ಕರ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಂಡಿದ್ದಾರೆ. ಮತ್ತು ಧರ್ಮಕ್ಕೆ ಸಂಕಷ್ಟ ಬಂದಾಗ ಆ ಧರ್ಮದ ಪರ ನಿಂತ್ಕೊಂಡು ಧರ್ಮ ರಕ್ಷಣೆಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ಕಂಕಣ ತೊಟ್ಟಿದ್ದಾರೆ. ಈ ಸಂಖ್ಯೆ ಅತಿ ಹೆಚ್ಚೆಚ್ಚು ಜಾಸ್ತಿ ಆಗ್ತಾ ಇದೆ. ಏಕೆಂತಂದರೆ ಈಗ ನಾವು ನೋಡಿರ್ಬೋದು, ಪೂರ್ಣ ಕುಂಭದಲ್ಲಿ ವಿದೇಶಿ ವ್ಯಕ್ತಿಗಳು ಕೆಲವು ಭಾಳ highly qualified persons, I I T ಮುಂಬೈನಲ್ಲಿ ಬಿ ಟೆಕ್ ಪಡೆದಂಥ ಪದವೀಧರರು ನಾವು ನೋಡಿದ್ದೀವಿ. ಆಪಲ್ ಕಂಪ್ನಿ ಏನು ಓನರ್ ಇದ್ದಾರೆ ಅವ್ರ ಶ್ರೀಮತಿನೂ ಕೂಡ ಪೂರ್ಣ ಕುಂಭಮೇಳದಲ್ಲಿ ಈ ಒಂದು ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಅವರನ್ನು ಮುಖದಲ್ಲಿ ಕಾಣುವಂಥದ್ದು. ಇಂಥ ಒಂದು ಧಾರ್ಮಿಕತೆಯ ಉತ್ಸವವನ್ನು ನಾವು ಇದುವರೆಗೂ ನೋಡಿಲ್ಲ. ನಮ್ಮ ಜೀವನ ಪಾವನ ಆಯಿತು, ಜೀವನ ಅಂದರೆ ಏನು ಅಂತ ಗೊತ್ತಾಯಿತು. ಏನು ಪಂಚಭೂತಗಳ ಒಡೆಯ ಶಿವ ಏನಿದ್ದಾನೆ, ಅವನೇ ಸರ್ವಸ್ವ ಏನಿದ್ದಾನೆ, ಅವನಿಗೆ ತಮ್ಮನ್ನು ತಾವು ಅರ್ಪಿಸ್ಕೊಂಡು ಧನ್ಯತಾ ಭಾವದಿಂದ ಒಂದು ಆಧ್ಯಾತ್ಮಿಕತೆಯನ್ನು, ಬುದ್ಧಿಯನ್ನು ಅವರ ದೇಶಕ್ಕೆ ಎತ್ಕೊಂಡೋಗ್ತಾರೆ ನೋಡಿದ್ರೆ, ಇಡೀ ವಿಶ್ವದಲ್ಲಿ ಸನಾತನ ಅಂತಂದರೆ, ಸನಾತನ ಅಂದರೆ ಮೀನಿಂಗ್ ಎಷ್ಟು? ಸನಾತನ ಅಂತಂದರೆ ಸಾವಿಲ್ದನದ್ದು, ಅದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ, ಯಾವುದೇ ವ್ಯಕ್ತಿಯಿಂದ ಸ್ಥಾಪಿತವಾದಂಥ ಧರ್ಮ ಅಲ್ಲ. ಹಾಗಾಗಿ ಇಂದು ಇದೆ, ನಾಳೆನೂ ಇರುತ್ತೆ, ನಾಡ್ದು ಇರುತ್ತೆ, ಹಿಂದೇನೂ ಇತ್ತು ಅನ್ನೋದೇ ಸನಾತನ. ಹಂಗಾಗಿ ಇಂಥ ಒಂದು ಪವಿತ್ರ ಧರ್ಮ ಇಡೀ ವಿಶ್ವವೇ ಒಂದು ಕುಟುಂಬ, ವಸುದೈವ ಕುಟುಂಬ ಅಂತೇಳಿ ನಾವೇನು ಕರಿತೀವಿ, ಆ ಆ ಒಂದು ಪರಿಕಲ್ಪನೆಯೊಟ್ಟಿಗೆ ಈ ಜಗತ್ತಿನಲ್ಲಿ ಶಾಂತಿ ನೆಲೆಸ್ಬೇಕು, ಮಾನವ ಕುಲ ಎಲ್ಲ ಒಂದಾಗಿರಬೇಕು, ಪ್ರೀತಿಗೆ ಸಹಬಾಳ್ವೆ ಎಲ್ಲ ಆಗಿರಬೇಕು, ಒಟ್ಟಿಗೆ ಇರಬೇಕು, ಮಾನವ ಕುಲ ಉದ್ಧಾರ ಆಗಬೇಕು ಅನ್ನೋ ಏಕೈಕ ಕಾರಣದಿಂದ ಈ ಒಂದು ಕುಂಭಮೇಳ ಏನು ಆಯೋಜನೆ ಮಾಡ್ತಾಯಿದ್ದಾರೆ. ಇದು ಜ ಜಗತ್ತಿನಲ್ಲಿ ಒಂದು ಮಹಾ ಮಾನವ ಸಂಘಟನೆ ಸಂಗಮ ಅಂತ ಹೇಳ್ಬೋದು. ಈ ಮುಂದೆ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಸಾಕಷ್ಟು ಜನ ಯಾರ್ಯಾರಿದ್ರಿ ಹೋಗಬೇಕು ಅಂತಿದ್ರಿ. ನಮ್ಮ ಜೀವನದಲ್ಲಿ ಸಿಗೋದು ಒಂದೇ ಟೈಮು. ಎಲ್ಲರೂ ಹೋಗಿ ಆ ಪುಣ್ಯವಾದಂಥ ಸ್ನಾನವನ್ನು ಮಾಡಿ ಒಂದು ಧನ್ಯತಾ ಭಾವವನ್ನು ಅನುಭವಿಸಿ ಅಂತೇಳಿ ನಾನು ಮನವಿ ಮಾಡ್ತೇನೆ.
ಇದು ಎಷ್ಟು ವರ್ಷಕ್ಕೊಂದ್ಸಲ ನಡೆಯುತ್ತೆ?
ನೋಡಿ, ಮೂರು, ಆರು, ಹನ್ನೆರಡು ಮತ್ತು ನೂರ ನಲವತ್ತ್ನಾಲ್ಕೋಸ್ಕರ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾಕುಂಭಮೇಳ ಅಂತ ಈ ರೀತಿ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಂದ್ಸತಿ ಬಂದಿರತಕ್ಕಂಥದ್ದು ಈ ಸಲ ನಡೀತ ನಡೀತಿರ್ತಕ್ಕಂಥದ್ದು. ಇವತ್ತೇನು ಅಂತಂದರೆ ನಲವತ್ತೈದರಿಂದ ಐವತ್ತು ಕೋಟಿ ಜನ ಈ ಪುಣ್ಯಸ್ನಾನ ಮಾಡಿ ಪಾವನರಾಗ್ತಾ ಇದ್ದಾರೆ. ಇದು ಜಗತ್ತಿನ ಗಿನ್ನಿಸ್ ವರ್ಲ್ಡ್ ರೆಕಾರ್ಡಲ್ಲಿ ಬರಿಬೇಕಾದಂಥ ಒಂದು ವಿಶ್ ವಿಚಾರ. ಹಾಗಾಗಿ ಜಗತ್ತಿನಲ್ಲಿ ಯಾವುದೇ ಒಂದು ಧರ್ಮದ, ಯಾವುದೇ ಒಂದು ಪಂಥದ, ಯಾವುದೇ ಒಂದು ಮತದ ಒಂದು ಇದರಲ್ಲೂ ಕೂಡ ಇಷ್ಟು ಜನಸಂಖ್ಯೆಯ ಜನಗಳು ಸೇರ್ತಿರ್ತಕ್ಕಂಥದ್ದು ಜಗತ್ತಿನಲ್ಲಿ ಇದೇ ಮೊದಲು ಅಂತ ಹೇಳಲಿಕ್ಕೆ ನಾನು.